ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಸಂಕೇತ ಪದವಿ ಕಾಲೇಜಿನಲ್ಲಿ ಉದ್ಯೋಗ ಮೇಳ ಅನಿಲ್ ರಾಜ್. ಸೆಪ್ಟೆಂಬರ್ ಹತ್ತೊಂಬತ್ತರಂದು ಶೇಕಡ ಆರರಷ್ಟು ಮೀಸಲಾತಿಗೆ ಒತ್ತಾಯಿಸಿ ಭೋವಿ, ಕೊರಮ, ಕೊರಚ ಸಮಾಜದಿಂದ ಬೃಹತ್ ಪ್ರತಿಭಟನೆ. ರಸ್ತೆ ಸರ್ವನಾಶ, ಶಿಕ್ಷಕರಿಗೆ ಮಕ್ಕಳಿಗೆ ವನವಾಸ. ಇದು ದಿದ್ದಿಗಿ ಬಳಗಾನೂರು ರಸ್ತೆಯ ಕತೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಜಾತಿ ನದಾಫ್ ಪಿಂಜಾರ್ ಎಂದು ನಮೂದಿಸಿ ಅನಗವಾಡಿ ನಬಿ ನದಾಫ್. ಮಾನ್ವಿ ಕಲ್ಮಠದಲ್ಲಿ ಶ್ರೀ ದೇವಿ ಪುರಾಣ ಹಾಗೂ ಸುವರ್ಣ ದಸರಾ ಮಹೋತ್ಸವ ಸಮಾರಂಭ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ನಗರದ ಸಂಕೇತ ಪದವಿ ಕಾಲೇಜಿನಲ್ಲಿ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಸಮರ್ಥಂ ಅಂಗವಿಕಲರ ಸಂಸ್ಥೆ ಬಳ್ಳಾರಿ ಮತ್ತು ನಗರದ ಸಂಕೇತ ಪದವಿ ಕಾಲೇಜು ಸಂಯುಕ್ತ ಆಶ್ರಯದಲ್ಲಿ ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಉದ್ಯೋಗ ಮೇಳವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಕೇತ ಸಮೂಹ ಸಂಸ್ಥೆಗಳ ಕಾರ್ಯದರ್ಶಿ ಎಸ್ ಅನಿಲ್ ರಾಜ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬೆಂಗಳೂರಿನಿಂದ ಪ್ರಮುಖ ಇಪ್ಪತ್ತು ಕಂಪನಿಗಳ ಭಾಗವಹಿಸುವಿಕೆಯಿಂದ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದ್ದು, ನಿರುದ್ಯೋಗ ಯುವಕ ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು. P U C, S S L C, nursing, degree, I T I, pharmacy, B A, B Ed, diploma, B Com, B C A, B S C, B B A ಹಾಗೂ ಹೆಚ್ಚಿನ ಪೋಸ್ಟ್ ಗ್ರ್ಯಾಜುಯೇಷನ್ ಸೇರಿದಂತೆ ವಿವಿಧ ಅನೇಕ ಕೋರ್ಸುಗಳನ್ನು ಮುಗಿಸಿ ಉದ್ಯೋಗ ಇಲ್ಲದಿರುವ ಯುವಕ ಯುವತಿಯರಿಗೆ ಸದುಪಯೋಗವಾಗಲಿ ಎನ್ನುವ ದೃಷ್ಟಿಯಿಂದ ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ವಿಶೇಷ ಚೇತನರಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಕಲ್ಯಾಣ ಕರ್ನಾಟಕದಾದ್ಯಂತ ಭಾಗವಹಿಸಬಹುದು. Amazon, Paytm, S B I, Shriram finance, Just Dial ಸೇರಿದಂತೆ ಇಪ್ಪತ್ತು ಕಂಪನಿಗಳು ಭಾಗವಹಿಸುತ್ತಿವೆ. ತಮ್ಮ ಸೂಕ್ತ ದಾಖಲಾತಿಗಳೊಂದಿಗೆ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಲು ಮನವಿ ಮಾಡಿದರು. ಈ ವೇಳೆ ಪಂಪನಗೌಡ, ಚನ್ನಪ್ಪ, ಸಿಎಂ ಗುರ್ನಳ್ಳಿ, ದೀಪಕ್, ಶಶಿಕಿರಣ್, ರವಿಕುಮಾರ್ ಇದ್ದರು.
ಇಪ್ಪತ್ತು ಕಂಪನಿಗಳು, ಅದು not only for commerce ಅಂತ, ಆರ್ಟ್ಸ್ ಇರ್ಬೋದು, ಸೈನ್ಸ್ ವಿದ್ಯಾರ್ಥಿಗಳು ಇರ್ಬೋದು, ನರ್ಸಿಂಗ್ ಇರ್ಬೋದು, I T I ಇರ್ಬೋದು, ಟೆಂತ್ ಪಾಸ್ ಇರ್ಬೋದು, ಎಲ್ಲ ವಿದ್ಯಾರ್ಥಿಗಳಿಗೆ ಎಲ್ಲ ರಂಗದಲ್ಲೂ ನೌಕರಿ ಸಿಗುವಂಥ ಒಂದು ಸದುಪಯೋಗನ ನಾವಿಲ್ಲಿ ಬೆನಿಫಿಟ್ಸ್ ನಾವು ಸಂಕೇತ್ ಕಾಲೇಜಲ್ಲಿ ಮಾಡ್ಕೊಡ್ತಾ ಇದ್ದೀವಿ. ಇದರ ವಿಶೇಷತೆ ಅಂದ್ರೆ, ಒಂದು ವಿದ್ಯಾರ್ಥಿ ಇಪ್ಪತ್ತು ಕಂಪ್ನಿ ಬರ್ತಾವಲ್ಲ, ಅವನು ಎಲ್ಲಾ ಕಂಪ್ನಿಯಲ್ಲಿ ಅಟೆಂಡ್ ಮಾಡ್ಬೋದು. ಒಂದೆರಡು ಸೆಲೆಕ್ಷನ್ ಅಂದ್ರೆ ಯಾವುದೋ ಒಂದು ಕಂಪ್ನಿಯಲ್ಲಿ ಅಟೆಂಡ್ ಆಗೇ ಆಗ್ತಾನೆ. ಸೊ ಒಂದೇ ಮಾಡಿ ಹೋಗ್ಬೇಕು ಅಂತಿಲ್ಲ. ವಿದ್ಯಾರ್ಥಿಗಳಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲಾ ಕಂಪ್ನಿ ಅಟೆಂಡ್ ಆಗುತ್ತೆ, ಇಪ್ಪತ್ತಕ್ಕೆ ಇಪ್ಪತ್ತು ಒಂದಲ್ಲ ಒಂದು ಕಂಪ್ನಿ ಸೆಲೆಕ್ಷನ್ ಆಗ್ತೀರಾ. ಸೊ ಒಳ್ಳೆ ಪ್ಯಾಕೇಜ್ ಇದೆ ನಿಮಗೆ. ಬೆಂಗಳೂರು ಹೋಗಿ ಜಾಬ್ ಹುಡುಕಂತ ಅವಶ್ಯಕತೆ ಇಲ್ಲ ನಿಮಗೆ. ಇದೇ ಸಿಂಧನೂರಲ್ಲಿ ಸಂಕೇತ್ ಕಾಲೇಜಿನಲ್ಲಿ ಬಂದು ಇವ ಇದೇ ತಿಂಗಳ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ಬೆಳಗ್ಗೆ ಒಂಬತ್ತರಿಂದ ಎರಡು ಗಂಟೆವರೆಗೆ ಇರುತ್ತೆ. ಬಂದು ಅದರ ಬೆನಿಫಿಟ್ಸ್ ತಗೋಬೇಕು. ತಗೊಂಡು ಸಂ ಕಾಲೇಜ್ ಆಗಿರ್ಬೋದು ಅಥವಾ SINDHANUR ಆಗಿರ್ಬೋದು ಅಥವಾ ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಊರಿನ ಒಂದು ಹೆಸರನ್ನ ಉತ್ತುಂಗಕ್ಕೆ ಏರಿಸಬೇಕಂತ ನಾನು ಎಲ್ಲ ವಿದ್ಯಾರ್ಥಿಗಳು ಮನವಿ ಮಾಡ್ತೀನಿ.
ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಅವೈಜ್ಞಾನಿಕವಾಗಿ ವರ್ಗೀಕರಣ ಮಾಡಿ ಬಂಜಾರ, ಬೋವಿ, ಕೊರಮ, ಕೊರಚ ಸಮಾಜಕ್ಕೆ ಅನ್ಯಾಯ ಎಸಗಿದ್ದನ್ನು ಖಂಡಿಸಿ ಸರ್ಕಾರದ ವಿರುದ್ಧ ಸೆಪ್ಟೆಂಬರ್ ಹತ್ತೊಂಬತ್ತರಂದು ನಗರದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಾಜದ ಮುಖಂಡರಾದ ಸಂಚಾಲಕರಾದ ರಾಮಕೃಷ್ಣ ಭಜಂತ್ರಿ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ತರಾತುರಿಯಲ್ಲಿ ಸರ್ಕಾರ ಏಕಪಕ್ಷೀಯವಾಗಿ ದೋಷಪೂರಿತ ದತ್ತಾಂಶ ಪರಿಗಣಿಸಿ ಒಳ ಮೀಸಲಾತಿ ಜಾರಿಗೊಳಿಸುವ ಮೂಲಕ ನಮ್ಮ ಸಮಾಜಕ್ಕೆ ದೊಡ್ಡ ದ್ರೋಹ ಮಾಡಿದೆ. ಭೋವಿ, ಲಂಬಾಣಿ, ಕೊರಮ, ಕೊರಚ ಸಮುದಾಯಗಳಿಗೆ ಈ ಹಿಂದಿನ ಸರ್ಕಾರ ಶೇಕಡ ನಾಲ್ಕು ಪಾಯಿಂಟ್ ಐದರಷ್ಟು ಒಳ ಮೀಸಲಾತಿ ನಿಗದಿಪಡಿಸಿದಾಗ ಘೋಷಣೆ ಕೂಗಿ ಚುನಾವಣೆಯಲ್ಲಿ ಸೋಲಿಸುವಂತಾಯಿತು. ನಂತರ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಈ ಹಿಂದಿನ ಸರ್ಕಾರ ಮಾಡಿದ ತಪ್ಪನ್ನು ಸರಿಪಡಿಸಿ ನ್ಯಾಯ ಒದಗಿಸುತ್ತದೆಂಬ ಇಟ್ಟ ನಿರೀಕ್ಷೆಗೆ ಸರ್ಕಾರ ಕಪ್ಪು ಮಸಿ ಬಳಿದಿದೆ. ಮಾನದಂಡ ಸರಿಯಾಗಿ ಅನುಸರಿಸದೆ ಎಡಬಲಕ್ಕೆ ಪ್ರಮಾಣ ನಿರ್ಧರಿಸುವಾಗ ಸರ್ಕಾರ ಮಾಡಿದ ತಂತ್ರಗಾರಿಕೆ ಹಾಗೂ ರಾಜಿ ಸಂಧಾನದ ಮೂಲಕ ಈ ಹಿಂದೆ ಪಡೆದಿದ್ದ ನಾಲ್ಕು ಪಾಯಿಂಟ್ ಐದರಷ್ಟು ಮೀಸಲಾತಿ ಶೇಕಡ ಒಂದರಷ್ಟು ಪಡೆದಿದ್ದ ಅಲೆಮಾರಿ ಸಮಾಜ ಸೇರ್ಪಡೆಯಿಂದಾಗಿ ಒಟ್ಟು ಮೀಸಲಾತಿ ಶೇಕಡ ಐದರಷ್ಟು ಪಡೆದು ಅನ್ಯಾಯಕ್ಕೆ ಒಳಗಾಯಿತು. ಇದರ ಬಗ್ಗೆ ನಮ್ಮ ಜನಾಂಗದ ಕಾಂಗ್ರೆಸ್ ನಾಯಕರು ಯಾವುದೇ ಪ್ರತಿರೋಧನೆ ತೋರದೆ ಸುಮ್ಮನಾಗಿದ್ದು ನಾಚಿಕೆಗೇಡಿನ ಸಂಗತಿ ಮತ್ತು ತಮ್ಮ ನಾಯಕರನ್ನು ಪ್ರಶ್ನೆ ಮಾಡದಷ್ಟು ನಿಸ್ಸಹಾಯಕರಾಗಿದ್ದಾರೆ ಎಂದು ಟೀಕಿಸಿ, ಜನಸಂಖ್ಯೆ ಆಧಾರದ ಮೇಲೆ ಮಾಧುಸ್ವಾಮಿ ವರದಿ ಪ್ರಕಾರ ಶೇಕಡ ಮೂರರಿಂದ ನಾಲ್ಕು ಪಾಯಿಂಟ್ ಐದಕ್ಕೆ ಏರಿಕೆ ಆಯಿತು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯಲ್ಲಿ ಭೋವಿ ಬಂಜಾರ್ ಸಮುದಾಯದ ಏರಿಕೆ ಕಡಿಮೆ ಎಂದು ತೋರಿಸಿ ಇಪ್ಪತ್ತೆಂಟು ಲಕ್ಷ ಜನಸಂಖ್ಯೆ ಇರುವ ಭೋವಿ, ಬಂಜಾರ್, ಕೊರಮ, ಕೊರಚ ಗುಂಪಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ನಿಗದಿಪಡಿಸಿದ್ದರೂ ನಮಗಿಂತ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ಮುಂದೆ ಇರುವ ಇತರೆ ಉಪಜಾತಿಗಳ ಗುಂಪಿಗೆ ಎರಡು ಜಾತಿಗಳನ್ನು ಸೇರಿಸಿ ಶೇಕಡ ಐದರಿಂದ ಶೇಕಡ ಆರಕ್ಕೆ ಹೆಚ್ಚಿಸಿದ್ದು ಪಕ್ಷಪಾತದ ನಿರ್ಣಯವಾಗಿದೆ. ನಮ್ಮ ಗುಂಪಿಗೆ ಐವತ್ತೊಂಬತ್ತು ಜಾತಿಗಳನ್ನು ಸೇರಿಸಿ ಮೀಸಲಾತಿ ಶೇಕಡ ನಾಲ್ಕರಿಂದ ಶೇಕಡ ಐದಕ್ಕೆ ಹೆಚ್ಚಿಸಿ ಪಕ್ಷಪಾತ ನಿರ್ಣಯ ಅನುಸರಿಸಿದೆ. ಹಾಗಾಗಿ ಒಳ ಮೀಸಲಾತಿ ಅನ್ಯಾಯ ಸರಿಪಡಿಸಿ ಮರುವರ್ಗೀಕರಣ ಮಾಡಿ ನ್ಯಾಯ ದೊರಕಿಸಿಕೊಡಲು ಸರ್ಕಾರಕ್ಕೆ ಪ್ರತಿಭಟನೆ ಮೂಲಕ ಒತ್ತಾಯಿಸುತ್ತೇವೆ ಎಂದರು. ಈ ವೇಳೆ ಸಂಚಾಲಕರಾದ ಗೋವಿಂದರಾಜ್ ಭೋವಿ, ಚನ್ನಪ್ಪ ಪವರ್, ಹೊಳೆಯಪ್ಪ ಕೊರಚ, ವೀರೇಶ್ ಸಿದ್ದರಾಂಪುರ, ರವಿ ರಾಠೋಡ್, ಹನುಮಂತ ಭಜಂತ್ರಿ, ವಿ ಕಾಶಪ್ಪ ಮೇಸ್ತ್ರಿ, ಕೃಷ್ಣಪ್ಪ ರಾಠೋಡ್, ನಾಗಪ್ಪ ಕಲ್ಲೂರ್ ಸೇರಿದಂತೆ ಸಮಾಜದ ಮುಖಂಡರಿದ್ದರು.
ನಮ್ಮ ಬೇಡಿಕೆ ಏನು, ಈ ನಾಲ್ಕು ಸಮುದಾಯಗಳಿಗೆ ಆರು ಪರ್ಸೆಂಟ್ ಕೊಡ್ಬೇಕಂತೇಳಿ ಮೊನ್ನೆ ಬೆಂಗಳೂರಿನಲ್ಲಿ ಬೃಹತ್ತಾದಂಥ ಏನು ಸೆಪ್ಟೆಂಬರ್ ಹತ್ತನೇ ತಾರೀಕಂದು ಹೋರಾಟವನ್ನು ಆ ನಾಲ್ಕು ಸಮಾಜದ ಮುಖಂಡರುಗಳು ಬೃಹತ್ತಾದಂಥ ಸುಮಾರು ಎರಡು ಲಕ್ಷ ಜನಸಂಖ್ಯೆ ಸೇರಿ ಒಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪಿ ರಾಜೀವ್ ಅವರ ನೇತೃತ್ವದಲ್ಲಿ ಎಲ್ಲ ಸಮಾಜದ ಮುಖಂಡರ ನೇತೃತ್ವದಲ್ಲಿ ಒಂದು ಬೃಹತ್ ಹೋರಾಟ ನಡೆಯಿತು.
ಆ ಹೋರಾಟದಲ್ಲಿ ಸರ್ಕಾರಕ್ಕೆ ಒಂದು ವಾರವನ್ನ ಗಡುವನ್ನ ಕೊಡಲಾಯಿತು. ಆ ಗಡುವು ನಾಳೆಗೆ ಮುಗಿತಾ ಇದೆ, ಅಂದ್ರೆ ಬುಧವಾರಕ್ಕೆ ಈ ಒಂದು ಆ ಗಡುವು ಮುಗಿತಾ ಇದೆ. ಈ ಹೋರಾಟದಲ್ಲಿ ಮನವಿ ಪತ್ರನ ಸ್ವೀಕಾರ ಮಾಡಿದಂತ ಅಂದಿನ ಸಚಿವರು ಏನು ರಾಮಲಿಂಗಾರೆಡ್ಡಿ ಅವರು ಬಂದಿದ್ರು. ಆ ಒಂದು ವಾರ ಗಡುವು ತಂದು ಹೋಗಿದೆ. ಇದುವರೆಗೆ ಕೂಡ ನಮ್ಮ ಸಮಾಜಕ್ಕೆ ಆ ಮನವಿ ಪತ್ರಕ್ಕೆ ಏನೋ ಒಂದು ಸ್ಪಂದನೆ ಕೊಡ್ತಾ ಇಲ್ಲ. ಏನು ಈ ಮನವಿ ಪತ್ರಕ್ಕೆ ಏನು ಸರ್ಕಾರದಲ್ಲಿ ಚರ್ಚೆ ಆಗಿದೆ, ಮುಖ್ಯಮಂತ್ರಿಗಳ ಚರ್ಚೆ ಏನ್ ಮಾಡಿದ್ದಾರೆ ಅಂತ ಇದುವರೆಗೂ ಕೂಡ ನಮ್ಗೆ ಹಿಂಬಾರನ್ನು ಕೊಟ್ಟಿಲ್ಲ. ಹಾಗಾಗಿ ಈ ಒಂದು ಹೋರಾಟವನ್ನ ತೀವ್ರ ಸ್ವರೂಪದಲ್ಲಿ ಎಲ್ಲಾ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ, ಗ್ರಾಮ ಘಟಕಗಳಲ್ಲಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಹಾಗಾಗಿ ಈ ಈ ಹೋರಾಟವನ್ನು ಈ ಬಂಜಾರ ಬೋವಿ ಪರಮ ಕೊರಚ ಮೀಸಲಾತಿ ಒಕ್ಕೂಟ ತಾಲೂಕು ಘಟಕ ಸಿಂಧನೂರು ವತಿಯಿಂದ ಬರುವ ಅಂದ್ರೆ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರರಂದು ಸಿಂಧನೂರಲ್ಲಿ ಬೃಹತ್ ಆದಂತಹ ಪ್ರತಿಭಟನೆ ಮಾಡುವ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ನಾವೊಂದು ಹೋರಾಟ ಹಮ್ಮಿಕೊಂಡಿದ್ದೇವೆ.
ಜನರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳ ಕೆಲಸ ಸಾರ್ವಜನಿಕರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದಾಗಿದೆ. ಜನರ ಆಶೀರ್ವಾದದಿಂದ ಗೆದ್ದು ಬೀಗದ ಶಾಸಕರಾಗಲಿ ಸಂಸದರಾಗಲಿ ನಂತರ ಇತ್ತ ಕಡೆ ತಲೆ ಹಾಕಿ ಕೂಡ ನೋಡುವುದಿಲ್ಲ. ಸರ್ಕಾರದಿಂದ ಶಾಸಕರಿಗೆ ಅನೇಕ ಯೋಜನೆಗಳ ರೂಪದಲ್ಲಿ ಸಾಕಷ್ಟು ಹಣ ಬಿಡುಗಡೆಯಾದರೂ ಕೂಡ ಗ್ರಾಮಾಂತರ ಪ್ರದೇಶಗಳಲ್ಲಿ ಸೌಕರ್ಯ ಒದಗಿಸಲು ಹಿಂದೇಟು ಹಾಕುತ್ತಿರುವುದು ಇಚ್ಛಾಶಕ್ತಿ ಕಾರಣನೋ ಅಥವಾ ಗ್ರಾಮಗಳ ಅಭಿವೃದ್ಧಿ ಹೆಸರಿನ ಮೇಲೆ ಕೊಳ್ಳೆ ಹೊಡೆಯುವ ಹುನ್ನಾರವೋ ಯಾಕೆಂಬುದು ತಿಳಿಯುತ್ತಿಲ್ಲ ಎನ್ನುತ್ತಾರೆ ದಿದ್ದಿಗಿ ಗ್ರಾಮದ ಸಾರ್ವಜನಿಕರು.
ತಾಲೂಕಿನ ದಿದ್ದಿಗಿ ಗ್ರಾಮದಲ್ಲಿ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಇದು ಬಳಗನೂರಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ. ಇದೇ ಮಾರ್ಗದಲ್ಲಿ ಸರ್ಕಾರಿ ಪ್ರೌಢಶಾಲೆ ಇದ್ದು, ಶಾಲೆಗೆ ತೆರಳಲು ಮಕ್ಕಳು, ಶಿಕ್ಷಕರು ದಿನನಿತ್ಯವೂ ಪರದಾಡುತ್ತಿರುವ ಸ್ಥಿತಿ ನಿರ್ಮಾಣವಾಗಿದೆ. ಕಾರಣ, ಪಕ್ಕದ ಜಾಲವಾಡಿಗೆ ಮರಳು ಕ್ವಾರಿಯಿಂದ ಪ್ರತಿದಿನ ಹತ್ತಾರು ಭಾರವಾದ ಟಿಪ್ಪರ್ ವಾಹನಗಳು ಇದೇ ರಸ್ತೆ ಮೂಲಕ ಮರಳು ಸಾಗಾಣಿಕೆ ಮಾಡುತ್ತಿರುವುದರಿಂದ ರಸ್ತೆ ಕುಸಿದು ಮಳೆಯಿಂದಾಗಿ ನೀರು ನಿಂತು ಕೆಸರುಗದ್ದೆಯಂತಾಗಿದೆ. ಈಗಾಗಲೇ ಗ್ರಾಮಸ್ಥರಿಂದ ಅನೇಕ ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಶಾಸಕರಿಗೆ ಗಮನಕ್ಕೂ ತಂದರೂ ಕೂಡ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕ್ಯಾರೇ ಎನ್ನುತ್ತಿಲ್ಲ. ಕೆಸರುಗದ್ದೆಯಾದ ಈ ರಸ್ತೆಯನ್ನು ದುರಸ್ತಿಗೊಳಿಸಿ ಶಾಲೆಯ ಮಕ್ಕಳಿಗೆ, ಶಿಕ್ಷಕರಿಗೆ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮುಂದಾಗಬೇಕೆಂದು ದಿದ್ದಿಗಿ ಗ್ರಾಮದ ಜನರ ಒಕ್ಕರೂಲಿನ ಮನವಿಯಾಗಿದೆ. ಒಂದು ವೇಳೆ ಇನ್ನೊಂದು ವಾರದೊಳಗೆ ರಸ್ತೆಗೆ ಮರಮ ಹಾಕಿ ದುರಸ್ತಿಗೊಳಿಸದಿದ್ದರೆ ರಸ್ತೆಯನ್ನು ಸಂಪೂರ್ಣ ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಗುವುದು ಎನ್ನುವುದು ಸಾರ್ವಜನಿಕರ ಅನಿಸಿಕೆಯಾಗಿದೆ.
ರಾಜ್ಯ ಸರ್ಕಾರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಎಲ್ಲ ಜನಾಂಗಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಯಲಿದೆ. ಈ ಸಮೀಕ್ಷೆಯಲ್ಲಿ ನದಾಫ ಮತ್ತು ಪಿಂಜಾರ ಜನಾಂಗದ ಮಕ್ಕಳ ಭವಿಷ್ಯ ರೂಪಿಸುವ ನಿಟ್ಟಿನಲ್ಲಿ ಸರ್ಕಾರದಿಂದ ಮುಂದೆ ಬರಬಹುದಾದ ಸೌಲಭ್ಯಗಳು, ಮೀಸಲಾತಿ ಸೇರಿದಂತೆ ಇತರ ಎಲ್ಲ ರೀತಿಯ ಸೌಲಭ್ಯ ಪಡೆಯಲು ಸಾಧಕ ಬಾಧಕಗಳನ್ನು ಅರಿತು ಜಾತಿ ನಮೂದಿಸುವುದು ಅವಶ್ಯವಾಗಿದೆ ಎಂದು ಅನಗವಾಡಿ ನಬಿ ನದಾಫ್ ಹೇಳಿದರು.
ನಗರದ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾವು ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ವಿಶೇಷವಾಗಿರುವ ಪ್ರವರ್ಗ ಒಂದು ಹಾಗೂ ಕೇಂದ್ರ ಸರ್ಕಾರದಲ್ಲಿ ಅತ್ಯಂತ ಹಿಂದುಳಿದ ಒಬಿಸಿಯಲ್ಲಿ ರಾಜ್ಯ ಮತ್ತು ಕೇಂದ್ರದ ಹಿಂದುಳಿದ ವರ್ಗಗಳ ಇಲಾಖೆಗಳ ಮೂಲಕ ಮೀಸಲಾತಿ ಸೌಲಭ್ಯ ಪಡೆದುಕೊಳ್ಳುತ್ತಿದ್ದೇವೆ. ಈ ಮೀಸಲಾತಿ ಸೌಲಭ್ಯಗಳ ಆಧಾರದ ಮೇಲೆ ನಮ್ಮ ನದಾಫ್ ಮತ್ತು ಪಿಂಜಾರ ಸಮಾಜಕ್ಕೆ ಮುಂದಿನ ಭವಿಷ್ಯದಲ್ಲಿ ಉಪಯುಕ್ತವಾಗುವ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಕ್ರಮ ಸಂಖ್ಯೆ ಎಂಟರಲ್ಲಿ ಧರ್ಮ ಇಸ್ಲಾಂ, ಕ್ರಮ ಸಂಖ್ಯೆ ಒಂಬತ್ತರಲ್ಲಿ ಪಿಂಜಾರ್ ಅಥವಾ ನದಾಫ್, ಕ್ರಮ ಸಂಖ್ಯೆ ಹತ್ತರಲ್ಲಿ ಉಪಜಾತಿ ಭರಿಸಬೇಡಿ, ಕ್ರಮ ಸಂಖ್ಯೆ ಮೂವತ್ತರಲ್ಲಿ ಕುಲಕಸುಬು ಹತ್ತಿ ಶುದ್ಧಗೊಳಿಸುವುದು ಎಂದು ನಮೂದಿಸಿ ಎಂದು ಸಮಾಜದ ಬಾಂಧವರಲ್ಲಿ ಮನವಿ ಮಾಡಿಕೊಂಡರು. ಈ ವೇಳೆ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘದ ಕಲಬುರಗಿ ವಿಭಾಗೀಯ ಉಪಾಧ್ಯಕ್ಷ ಜನಾಬ್ ಹಾಜಿ ಮೆಹಬೂಬ್ ಸಾಬ್, ರಾಯಚೂರು ಜಿಲ್ಲಾ ಗೌರವಾಧ್ಯಕ್ಷ ಜನಾಬ್ ಮೆಹಬೂಬ್ ಸಾಹುಕಾರ್, ಜಿಲ್ಲಾಧ್ಯಕ್ಷ ಜನಾಬ್ ಮೌಲಸಾಬ್ ಗಣದಿನ್ನಿ, ಜಿಲ್ಲಾ ಉಪಾಧ್ಯಕ್ಷ ಖಾನ್ ಸಾಬ್, ತಾಲೂಕು ಅಧ್ಯಕ್ಷ ಶೇಖ್ ಸಾಬಲಿ, ಮೈನುದ್ದೀನ್, ಸಾಬುದ್ದೀನ್ ಸಾಬ್, ದೌಲ್ ಸಾಬ್, ಮಸ್ಕಿ ನಬಿ ಸಾಬ್ ಸೇರಿದಂತೆ ಸಮಾಜದ ಅನೇಕ ಮುಖಂಡರು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಅಂದರೆ ಮೇನ್ ಸ್ಟ್ರೀಮ್ ಎಂಬತ್ತು ಲಕ್ಷ ಮುಸಲ್ಮಾನರಲ್ಲಿ ಬಹುಪಾಲು ನಲವತ್ತೈದು ಪ್ರತಿಶತ ನಾವು ಕೂಡ ಮುಸಲ್ಮಾನರಲ್ಲಿ ನಮ್ಮದು ಒಂದು ಸಮಾಜ ಇದೆ, ನದಾ ಪಿಂಜಾರ್ ಸಮಾಜ. ನಮ್ಮದು ಮೂಲ ನಮ್ಮದು ಇಸ್ಲಾಂ ಧರ್ಮ, ನಮ್ಮದು ಕುರಾನ್ ಹದೀಸ್ ಇಸ್ಲಾಂ ತತ್ವದ ಸಿದ್ಧಾಂತದಲ್ಲಿ ಮುಸಲ್ಮಾನರು. ನಾವು ಭಾಳ ಕಡು ಬಡತನದಲ್ಲಿ ಹುಟ್ಟಿ ನಮ್ಮ ಮೂಲ ವೃತ್ತಿ ನಾವು ಹಾಸಿಗೆ ತಯಾರು, ದಿಂಬು ತಯಾರಿಕೆ, ಹತ್ತಿಯನ್ನು ಶುಚಿಗೊಳಿಸೋದು, ತಮಗೆಲ್ಲ ಗೊತ್ತಿರೋ ಹಾಗೆ ಗಾದಿ ನೇಯುವುದು ನಮ್ಮದು ಮೂಲ, ನಮ್ಮದು ಕುಲ ಕಸಬು. ಕಾಲಾಂತರಗಳಿಂದ ನಾವೆಲ್ಲ ರೈತರಾಗಿದ್ದೀವಿ, ಉದ್ಯೋಗಸ್ಥರಾಗಿದ್ದೀವಿ. ಇತ್ತೀಚಿನ ಹದಿನೈದು ಇಪ್ಪತ್ತು ವರ್ಷ ಸಾಮಾಜಿಕವಾಗಿ ಆರ್ಥಿಕವಾಗಿ ಬಹಳಷ್ಟು ಪರಿವರ್ತನೆ ಆಗಿದೆ, ಬಹಳಷ್ಟು ಡೆವಲಪ್ ಆಗಿದೆ. ಉದಾಹರಣೆಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಲವತ್ಮೂರು ತೊಂಬತ್ನಾಲ್ಕರಲ್ಲಿ ನಮ್ಮ ಸಂಸ್ಥೆ ಪ್ರಾರಂಭ ಆಗಿ ಇಲ್ಲಿವರೆಗೆ, ಅಂದಿನಿಂದ ಇಂದಿನವರೆಗೆ ನದಾಫ್ ಪಿಂಜಾರ್ ಸಮಾಜ ಸಮಾಜಕ್ಕೆ ತಂದೆ ಆದಂಥ ಪ್ರತಿ ವರ್ಷ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ ನಿಮ್ಗೆ ಆರೋಗ್ಯ ಶಿಬಿರ ಇರ್ಬೋದು, ವ್ಯಕ್ತಿತ್ವ ವಿಕಸನ ಶಿಬಿರ ಇರ್ಬೋದು, ಮತ್ತು ಪ್ರತಿಭಾ ಪುರಸ್ಕಾರ ಇರ್ಬೋದು, ಸಮಾಜ ಸೇವಾ ಚಟುವಟಿಕೆ ಬೇರೆ ಬೇರೆ ನಾವು ನಿತ್ಯ ಎಲ್ಲ ಹಿಂದೂ ಮುಸಲ್ಮಾನ್ ಭಾವೈಕ್ಯತೆಯಿಂದ ಕೆಲಸ ಮಾಡ್ತೇವೆ.
ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ಪರಂಪರೆಗಳಲ್ಲೊಂದ ಮಾನ್ವಿ ಕಲ್ಮಠದಲ್ಲಿ ಶ್ರೀ ದೇವಿ ಪುರಾಣ ಹಾಗೂ ದಸರಾ ಮಹೋತ್ಸವಕ್ಕೆ ಐವತ್ತು ವಸಂತಗಳ ಸಂಭ್ರಮದ ಸುಸಂದರ್ಭದಲ್ಲಿ ಜಿಲ್ಲೆ ಮತ್ತು ರಾಜ್ಯದ ಸಕಲ ಭಕ್ತಾದಿಗಳು ಆಗಮಿಸಬೇಕೆಂದು ಕಲ್ಮಠದ ವಿರೂಪಾಕ್ಷೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಸಭೆಗೆ ಆಗಮಿಸಿದ ಮುಖಂಡರಲ್ಲಿ ಮನವಿ ಮಾಡಿದರು.
ಸಿಂಧನೂರು ನಗರದ ಕೋಟೆ ಈರಣ್ಣ ಕಲ್ಯಾಣ ಮಂಟಪದ ಹೊರಾಂಗಣದಲ್ಲಿ ಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ಭಕ್ತರ ಸಭೆ ನಡೆಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಒಂಬತ್ತು ದಿನಗಳ ಕಾಲ ಲೋಕ ಕಲ್ಯಾಣಕ್ಕಾಗಿ ಬೆಳಗ್ಗೆ ಏಳರಿಂದ ಹತ್ತು ಮೂವತ್ತರವರೆಗೆ ಮಹಾಚಂಡಿಕಾಯಾಗ, ಸಂಜೆ ಆರು ಮೂವತ್ತರಿಂದ ಎಂಟು ಗಂಟೆಯವರೆಗೆ ಶ್ರೀ ದೇವಿ ಪುರಾಣ ನಡೆಯಲಿದ್ದು, ಅಕ್ಟೋಬರ್ ಎರಡರಂದು ಬನ್ನಿ ಹಬ್ಬದಂದು ಜಿಲ್ಲೆಯ ಒಂಬತ್ತು ವಿಶೇಷ ಮಹಿಳಾ ಸಾಧಕರಿಗೆ ಗೌರವಿಸಿ ಸನ್ಮಾನಿಸಲಾಗುವುದು. ಸೆಪ್ಟೆಂಬರ್ ಮೂವತ್ತಕ್ಕೆ ಸರ್ವಧರ್ಮ ಸಮ್ಮೇಳನ, ಅಕ್ಟೋಬರ್ ಒಂದರಂದು ಸಾವಿರದ ಎಂಟು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಅಕ್ಟೋಬರ್ ಮೂರು, ನಾಲ್ಕು ಹಾಗೂ ಐದರಂದು ಶ್ರೀಶೈಲ ಜಗದ್ಗುರುಗಳ ಸನ್ನಿಧಿಯಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೆಯಲಿವೆ. ಅಕ್ಟೋಬರ್ ಐದರಂದು ಸಮಾರೋಪ ಸಮಾರಂಭದಲ್ಲಿ ಮಠದ ಭಕ್ತರಿಂದ ಕುಂಭ, ಕಳಸ, ಬಾಜಿ, ಡೊಳ್ಳು ಕುಣಿತ, ನಂದಿಕೋಲು ಸೇವೆ, ಭಜನಾ ಮೇಳಗಳೊಂದಿಗೆ ಜಗನ್ಮಾತೆಯ ರಜತ್ ಮೂರ್ತಿಯೊಂದಿಗೆ ನವ ಉತ್ಸವ ಮೂರ್ತಿ ಐವತ್ತು ಕೆಜಿ ಬೆಳ್ಳಿ ಅಂಬಾರಿಯಲ್ಲಿ ಪ್ರತಿಷ್ಠಾಪಿಸಿ ಆನೆಯ ಮೇಲೆ ನಗರದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಮಾಡಲಾಗುವುದು ಎಂದು ತಿಳಿಸಿದರು. ಈ ವೇಳೆ ಸಭೆಯಲ್ಲಿ ಭಾಗವಹಿಸಿದವರು ನೀಲೋಗಲ್ ಶರಣರು ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು, ಎಂಎಲ್ಸಿ ಬಸನಗೌಡ ಬಾದರ್ಲಿ, ರಾಜಶೇಖರ್ ಗೌಡ, ಸೋಮನಗೌಡ ಬಾದರ್ಲಿ, ರಾಜೇಶ್ ಹಿರೇಮಠ್, ಪಂಪಯ್ಯಸ್ವಾಮಿ ಸಾಲಿಮಠ್, ಆನಂದ್ ಹಿರೇಮಠ್, ಶಾಂತವೀರ್ ಜಾಗೀರ್ದಾರ್, ವೀರೇಂದ್ರ ಪಾಟೀಲ್, ನಾಗರಾಜ್ ಮಾಡ್ಸಿರ್ವಾರ್, ದೇವೇಂದ್ರ ಗೌಡ, ಕೋಟೆ ಶರಣಯ್ಯ, ರಾಜಶೇಖರ್ ಪಾಟೀಲ್ ಸೇರಿದಂತೆ ಅನೇಕ ಭಕ್ತವೃಂದದವರು ಭಾಗವಹಿಸಿದ್ದರು.
ಮತ್ತೆ ಇದ್ರ ಜೊತೆಗೆ ಬೇರೆ ಬೇರೆ ಈ ಪ್ರಸಾದದ್ದಿರ್ಬೋದು, ಮೆರವಣಿಗೆ ಇರ್ಬೋದು, ಇದರದ್ದು ವ್ಯವಸ್ಥೆಯನ್ನು ನೋಡ್ಕೊಳ್ಳೋಕ್ಕೂ ಕೂಡ ಆ, ಜವಾಬ್ದಾರಿನ ತಾವು ತಗೊಳ್ತೀರಂದ್ರೂ ಕೂಡ ಅದಕ್ಕೂ ಕೂಡ ಅವಕಾಶ ನಾವು ಕಲ್ಪಿಸಿ ಕೊಡುವಂತದ್ದಾಗ್ತೇವೆ. ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಬಹಳ ಶಿಸ್ತುಬದ್ಧವಾಗಿ ಯಾವುದೇ ಅಡಚಣೆ ಇಲ್ಲಾರ್ದಂಗೆ ಎಲ್ಲ ಭಕ್ತರಿಗೆ ಅನುಕೂಲ ಆಗುವಂತೆ ನಾವು ಆ, ಈ ಕಾರ್ಯತಂತ್ರಗಳನ್ನ ರೂಪಣೆ ರೂಪರೇಷೆಗಳನ್ನ ಮಾಡುವಂತದ್ದಾಗಬೇಕು. ಆ ನಿಟ್ಟಿನಲ್ಲಿ ತಾವು ಕೂಡ ನಮ್ಮ ಕೈ ಜೋಡ್ ಕೈ ಆ, ಕೈಗಳನ್ನು ತಮ್ಮ ನಮ್ಮ ಜೊತೆಗೂಡಿಸಿದ್ರೆ ಅದೊಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಲಿರ್ತದೆ. ಹೀಗಾಗಿ ಪ್ರಥಮ ದಿನ ಆ, ಇಲ್ಲಿ ಯಾವುದೇ ಸಭೆ ಕಾರ್ಯಕ್ರಮ ಇಲ್ಲದೆ ಇರೋದ್ರಿಂದ, ವಿಜೇಂದ್ರ ಅವರು ಬರ್ತಾ ಇರೋದ್ರಿಂದ ತಾವು ಉದ್ಘಾಟನೆ ಕಾರ್ಯಕ್ರಮಕ್ಕ ತಾವೆಲ್ಲರೂ ಕೂಡ ಬರುವಂತದ್ದಾಗಬೇಕು. ಮತ್ತೆ ಕೊನೆ ನಾಲ್ಕು ದಿವಸ ಮೂರು, ನಾಲ್ಕು, ಐದು, ಆರು ಈ ಈ ದಿವಸಗಳು ಕಂಪಲ್ಸರಿ ತಾವೆಲ್ಲರೂ ತಪ್ಪದೆ ಬರ್ಬೇಕಂತ ಕೇಳ್ಕೊಳ್ತೇನೆ.
ಇದು ನಮ್ಮೂರಿನ ಚಿತ್ರಣ. ಕಳೆದ ಮೂರು ದಿನಗಳಿಂದ ಸುರಿಯುತ್ತಿರುವ ಮಳೆಗೆ ನಮ್ಮೂರಿನ ಸಂತೆ ಮಾರುಕಟ್ಟೆಯ ಸ್ಥಿತಿ ಏನಾಗಿದೆ ಒಂದು ಬಾರಿ ನೋಡಿ. ಈ ಕುರಿತು ಈ ಹಿಂದೆ ವರದಿ ಮಾಡಿದರೂ ಪ್ರಯೋಜನ ಕಂಡಿಲ್ಲ. ಇನ್ನು ಇದು ನಮ್ಮೂರಿನ ಇಂದಿರಾ ಕ್ಯಾಂಟೀನ್ ದೃಶ್ಯ. ಸಂಪೂರ್ಣ ನೀರು ನಿಂತು ಕೆರೆಯಂತಾಗಿದೆ. ಇದು ಬಸ್ ನಿಲ್ದಾಣದ ಹತ್ತಿರದ ರಸ್ತೆಯಲ್ಲಿರುವ ಮ್ಯಾನ್ ಹೋಲ್ನಿಂದ ನೀರು ಹರಿಯುತ್ತಿದ್ದು, ಮ್ಯಾನ್ ಹೋಲ್ನಿಂದ ಬರುವುದು ಬರೀ ನೀರೇ, ಎಲ್ಲವೂ ಸೇರಿ ಬರುತ್ತಿದೆ. ಹೀಗಾಗಿ ದುರ್ವಾಸನೆ, ಮೂಗು ಮುಚ್ಚಿಕೊಂಡು ನಡೆಯುವ ಸ್ಥಿತಿ. ಪರಿಹಾರ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು. ಹರಿಸುತ್ತಾರೆಂದು ನಂಬೋಣ, ಇಲ್ಲದಿದ್ದಲ್ಲಿ ಮುಂದೆ ಹೋರಾಟ ಒಂದೇ ದಾರಿ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಸಂಕೇತ ಪದವಿ ಕಾಲೇಜಿನಲ್ಲಿ ಉದ್ಯೋಗ ಮೇಳ ಅನಿಲ್ ರಾಜ್. ಸೆಪ್ಟೆಂಬರ್ ಹತ್ತೊಂಬತ್ತರಂದು ಶೇಕಡ ಆರರಷ್ಟು ಮೀಸಲಾತಿಗೆ ಒತ್ತಾಯಿಸಿ ಭೋವಿ, ಕೊರಮ, ಕೊರಚ ಸಮಾಜದಿಂದ ಬೃಹತ್ ಪ್ರತಿಭಟನೆ. ರಸ್ತೆ ಸರ್ವನಾಶ, ಶಿಕ್ಷಕರಿಗೆ ಮಕ್ಕಳಿಗೆ ವನವಾಸ. ಇದು ದಿದ್ದಿಗಿ ಬಳಗಾನೂರು ರಸ್ತೆಯ ಕತೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಜಾತಿ ನದಾಫ್ ಪಿಂಜಾರ್ ಎಂದು ನಮೂದಿಸಿ ಅನಗವಾಡಿ ನಬಿ ನದಾಫ್. ಮಾನ್ವಿ ಕಲ್ಮಠದಲ್ಲಿ ಶ್ರೀ ದೇವಿ ಪುರಾಣ ಹಾಗೂ ಸುವರ್ಣ ದಸರಾ ಮಹೋತ್ಸವ ಸಮಾರಂಭ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.